ಮಾಡ್ತೇವೆ ಬಿಡ್ ಬಿಡ್ ಬಿಡ್. ಸರ್ಕಾರ ಕ- ಯಾವ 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 ಸರ್ಕಾರ ಕಡೆಯಿಂದನೂ ಮಾಡಿಸ್ತೇನೆ. ಇದು ನಿನ್ ಮಗಳ ಕಡೆಯಿಂದ. ಹ್ಮ್
ಈಗ ಹಿರೇಕೇವಳಿ ಅದಾವ್ರಿ, ಹಿರೇಕಟ್ಟೆಯೊಳಗೆ ಹೋಗಿ ಬರ್ತಾವ ನಾವು.
ಹಾಕಿದೀರಾ?
ಸದ್ಯಕ್ಕೆ ಪಾರ್ಷಲ್ ಹಾಕಿರಲ್ಲ, ಪಾರ್ಷಲ್ ಅಂತ ಸರಿ ಮೇಡಮ್.
ಎಷ್ಟ್ ಹಾಕಿದೀರಾ ಇದು? ಅಂದ್ರೆ ಮನೆ ಬ್ಯಾಡ್ರಿ, ಇಂಥ ಮನೆಗಳು ನೀವೆಲ್ಲ ಪಾರ್ಷಲ್ ಅಂತ ಇದು ನಿಮ್ಗೆ ಕಂಡ್ರೆ ಕಾಣಿಸುತ್ತೆ ಪಾರ್ಷಲ್ ಅಂತ ಹೇಳಿ.
ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾವ ಯಾವ ಅದನ್ನ ಹೇಳತ್ತೇನೆ, ಇದು ನಿಮ್ ಪಾರ್ಷಲ್ ಅಂತ ಕಾಣಿಸ್ತೈತಿ.
ನಾನು ನಾನು ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾರ ಅವನು ಇಂಜಿನಿಯರು?
ನಾನು ಚೆಕ್ ಮಾಡ್ತೀನಿ ಮೇಡಮ್, ಜಾಸ್ತಿ ಮಾಡಿ.
ಜಾಸ್ತಿ ಅಲ್ಲ, ಇದ್ ನಿಮ್ ಪಾರ್ಷಲ್ ಕಾಣಿಸುತ್ತಾ ಹೇಳ್ರಿ. ಈ ಮನ್ಯಾಗ ನೀವು ಹೋಗಿ ಉಳಿತೀರಾ ಹೇಳ್ರಿ.
ಆಗಲ್ಲ ಮೇಡಮ್, ಇದನ್ನು ಕಲಿಸಿ ಕಟ್ಟಬೇಕು.
ಮತ್ತೆ ಮತ್ತೆ
ನಾಲ್ಕು ದಿನ ಆತು ಬಂದೇ ಇಲ್ಲ ಈ ಕಡೆ.
ನಮ್ಮೂರ್ ಪರಿಸ್ಥಿತಿನ ಹಂಗಾಗೈತ್ರಿ ಮೇಡಮ್, ಏನ್ ಮಾಡೋದು?
ಬಾಗಿಲ
ಭಾಳ ಮನಿಗಳು ಬಿದ್ದಾವ್ರಿ.
ಯಾರಾದ್ರೂ ಉಳಿತಾರ ಇಲ್ಲೇ ಹೋಗಿ ಆಫೀಸರ್ಗಳು? ನಾವು ಉಳಿತೇವಿಲ್ಲೇ, ಪರಿಸ್ಥಿತಿ ಐತಿ ಉಳಿಯುವಂತದ. ಇದಕ್ ನೀವು ಹತ್ತು ರೂಪಾಯಿ ಕೊಟ್ರಿ ಏನಂತಾರ ಅವರು?
ಬಾಗಿಲು ಬಾಗಿಲ್ಕ ಬಂದಿಲ್ರಿ.
ಸರ್ಕಾರಕ್ಕ ಒಳ್ಳೆ ಹೆಸರು ಬರ್ಬೇಕಂದ್ರೆ ಗೌರ್ಮೆಂಟ್ ಸರ್ವೆಂಟ್ಗಳು ಚಲೋ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತೈತಿ. ನೀವ್ ಇದನ್ನ ಇದನ್ ಮಾಡಿದ್ರೆ ಇದು ಫಿಫ್ಟಿ ಪರ್ಸೆಂಟಾ?
ಎಂಟು ದಿನ
ಇವೆಲ್ಲ ನಿಮ್ ಮನೆಗಳು ಬಿದ್ರೆ ಹಿಂಗ್ ಮಾಡ್ತಿದ್ರೇನ?
ನಾನು ಇಂಜಿನಿಯರ್
ಎಂಟು
ಹಾ, ಮಾಡ್ಸಿ ರೀಡ್ ರೀಡು ಮಾಡಿ ಅದನ್ನ.
ಕರೆಸಿ ಮಾಡಿಸ್ತೀನಿ ಮೇಡಮ್, ಇಂಜಿನಿಯರ್ ಕರೆಸಿ. ಸರಿ,
ಎಂಟು ದಿನ ಆತು ಬಂದೇ ಇಲ್ರಿ, ಇಂದ ಬಂದೇನೆ.
ಆಯ್ ಆಯ್ತು ಬೇ, ಇದನ್ನ ನಾನು ಇನ್ನೊಂದ್ ಇದನ್ ಮಾಡಿ ಮೂರ್ ಲಕ್ಷ ರೂಪಾಯಿ ಈ ಮನೆಗ್ ನಾ ಹಾಕಿ ಕೊಡ್ತೇನೆ.
ಇಂಜಿನಿಯರ್ ಇನ್ನೊಂದ್ಸಲ ಕರ್ಕೊಂಬ. ಇದಾರ? ಎಲ್ಲಿದಾರ?
ಹಾ, ನಲ್ವತ್ ಪರ್ಸೆಂಟ್ ಯಾಕೆ?
ಹಾಂ ಮೇಡಮ್, ನಲ್ವತ್ತು ಪರ್ಸೆಂಟ್ ಹಾಕೇನಿ madam, but not fit for habitation, to be demolish and rebuilt ಅಂತ ಹಾಕಿ.
ನಿನ್ ಮನಿ ಮಾಡಿದ್ರೆ ನಲ್ವತ್ ಪರ್ಸೆಂಟ್ ಆಗ್ತಿ ಇದಕ್ಕೆ? ಇದು ನಲ್ವತ್ ಪರ್ಸೆಂಟ್ ಹಾಕ್ ಕಾಣಿಸ್ತೈತಿ ನಿನಗ? ಯಾವ ಇಂಜಿನಿಯರ್ ನೀನು? ಯಾವ ಇಲಾಖೆ?
ಎರಡು
ಏನಪ್ಪ ಪಿ ಆರ್ ಡಿ ಇಂಜಿನಿಯರ್ ಆಗಿ ನಲ್ವತ್ ಪರ್ಸೆಂಟ್ ಎಷ್ಟ್ ರೊಕ್ಕ ಬರ್ತಾವ? ಎಷ್ಟ್ ರೊಕ್ಕ ಬರ್ತಾವ ಹೇಳ?
ಸಿಕ್ಸ್ಟಿ ತೌಸಂಡ್ ಅಂತ ಹೇಳಿ.
ಯಾರು ಹೇಳಿದ್ರು ಸಿಕ್ಸ್ಟಿ ತೌಸಂಡ್ ಅಂತ? ಹತ್ ಸಾವಿರ ರೂಪಾಯಿ ಬರ್ತಾವ. ನಿನ್ ನಾ ಹತ್ ಸಾವಿರ ರೂಪಾಯಿ ಕೊಡ್ತೇನೆ, ಒಂದ್ ರಾತ್ರಿ ಈ ಮನ್ಯಾಗಿರ್.
ರಿಡೂ ಮಾಡ್ತೀನಿ ಸರ್.
ಹೆಂಗ್ ರೀಡು ಮಾಡ್ತೀರಿ? ನೋಡತಿ ಇಲ್ಲಿ ಹೆಂಗೈತಿ ಪರಿಸ್ಥಿತಿ.
ಎಂಟು
ನಿಮ್ ನಿಮ್ಮ ಮನಿಂದ ಕೊಡ್ತೀರಿ, ಸರ್ಕಾರದಿಂದ ರೊಕ್ಕ ಕೊಡಕ್ ನಾವು ಗಟ್ಟಿದಾಗ ಇದನ್ನ ನಿಮ್ ಮನಿಂದ ನಿಮ್ ಕಿಸೆಯಿಂದ ಕೊಡ್ತೀರಿ.
ಎಂಟು ದಿನ ಆತು ಬಂದೇ ಇಲ್ರಿ, ಇಲ್ಲಿಂದ ಬಂದೇನೆ ಜಾಸ್ತಿ ತುಳ್ಕೊಂತ.
ಮಾಡ್ರಿ ಅದನ್ನ, ರೀಡು ಮಾಡ್ರಿ.
Yes
ಇವತ್ತೇ ಮಾಡ್ತೀವಿ.
ನೀವ್ ಬಂದಿಲ್ಲಿ ಸ್ಥಾನಿಕ್ ನಿಂದ ಮಾಡಿದಿರಿ ಇದನ್ನ.
yes sir.
ಸಾಕು ಸಾಕು. ದಿವಾಲ್ ತಕೊಂಡ್ರ.
ಕರೀಲ್ಲ ಇಂಜಿನಿಯರ್, ಕರೀಲ್ಲ ಒಂದಿಟ,
ಯಾಕಂದ್ರೆ ಬರೀ ಒಂದೇ ಏ ಇಂಜಿನಿಯರ್ ಬರ್ರಿ, ನಿಮ್ ಸಾಹೇಬ್ರ ಬರ್ರಿ ಸಾಹೇಬ್ರ.
ಕರೀಲ್ಲ ಇಂಜಿನಿಯರ್ ಒಂದಿಟ.
ಇಂಜಿನಿಯರ್ ಕರೀ ಬೇಗ.
Yes ma'am.
ಇದು ಕೊಡ್ತೀವಿ ಅರವತ್ ಸಾವಿರದ ಹಾಕೈತಿದ ನಿನ್ ಪ್ರಕಾರ ಅರವತ್ ಸಾವಿರದ ಹಾಕೈತಿದ.
ಇಲ್ಲ ಮೇಡಮ್.
ಮನುಷ್ಯ ಅದಾರ ಏನಾದ್ರ ನೀವು?
ಮೇಡಮ್, ಮಾಡಿಕೊಡ್ತೇನೆ ಮೇಡಮ್. ಇದ್ರೊಳಗೆ ಮೂರು ಇದಾವೆ ಮೇಡಮ್.
ಸರ್ಕಾರ ನಿಮ್ಮಿಂದ ಕೆಟ್ಟ ಹೆಸರು ಬರೋದು.
ಮಾಡಿಕೊಡ್ತೇನೆ ಮೇಡಮ್.
ನಾವೇನ್ ರೊಕ್ಕ ಕೊಡಲ್ಲಂತೆ ಬಾಳೆ ಕೂತ
ಇಲ್ಲಿ ಮಾಡಿಕೊಡ್ತೇನೆ.
ನೋಡತಿ ಇದನ್ ಪರಿಸ್ಥಿತಿ
ಜನಪ್ರತಿನಿಧಿಗಳು ಏನು ಕೆಲಸ ಮಾಡ್ಲಿಲ್ಲ ಅಂತ ನಮ್ಮ ಮೇಲೆ ಬರ್ತಾರೆ ಎಲ್ಲ ಈ ನಮ್ಮನೆ ಮಾಡಿ.
ಮಾಡಿಕೊಡ್ತೇನೆ.
ನೋಡತ್ತಾರಲ್ಲ.
ಪಿಜ್ಜಾ ತಂದು ಕೊಡ್ತೀರಿ?
ಇಲ್ಲಿ ಮಾಡ್ಕೊಡ್ತೇನೆ.
ಎತ್ತಾಗಿನ ದಾಟಿ ನೋಡ್ಬೇಕಾದ್ರೆ ಅಂಜಿಕ್ ಬರಾಯತ್ತಾರ ನನಗೆ.
ಅದು ಏನಾಗ್ಬಿಡ್ತೈತಿ, ಎರಡು ಗೋ ಒಂದೇ ಗೋಡೆ ಬಿದ್ದರೆ ನೀವು ಪರ್ಸೆಂಟೇಜ್ ಹಾಕ್ತೀರಿ, ಎರಡು ಗೋಡೆ ಬಿದ್ದಾಗ ಜನತೆ ಹಿಂಗ್ ಬಾಗ್ತೈತಿ. ನೀವು ಇವತ್ತು ಹೋಗಿರ್ತೀರಿ, ನಾಳೆ ಬಂದ್ಬಿಡ್ತದ.
ಹಾ, ಮತ್ತೆ.